Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಎಪ್ಪತ್ತೊಂದು. ನಡಿ ಈಗಲೇ ಹೋಗೋಣ ಎಂದ ಶ್ರೀಪತಿ ಶಾಲೆಯಲ್ಲಿ ಶ್ರೀನಿಧಿ ವೀರೇಶ್ ಮಗಳು ಎನ್ನುವುದಕ್ಕೆ ಇದ್ದ ಕೆಲವೊಂದು ಡಾಕ್ಯುಮೆಂಟ್ಸ್ ಹುಡುಕಿ ಅದನ್ನು ಹಿಡಿದು ಪಕ್ಕದಲ್ಲೇ ಇದ್ದ ಪೋಸ್ಟ್ ಆಫೀಸಿನತ್ತ ಅವಳನ್ನು ಕರೆದುಕೊಂಡು ಹೊರಟರು. ಪೋಸ್ಟ್ ಮಾಸ್ಟರ್ ಬಳಿ ಅರ್ಧ ಗಂಟೆ ಮಾತನಾಡಿದ ಶ್ರೀಪತಿಯವರು ಅಲ್ಲೇ ಇದ್ದ ಶ್ರೀನಿಧಿಯನ್ನು ಒಳಗಡೆ ಬರಲು ಹೇಳಿದಾಗ ಪೋಸ್ಟ್ ಮಾಸ್ಟರ್ ಕೇಳಿದ್ದಕ್ಕೆಲ್ಲ ಸರಿಯಾಗಿ ಉತ್ತರಿಸಿದ ಶ್ರೀನಿಧಿಯನ್ನು ನೋಡಿ, ಓಕೆ ಸರ್, ವೀರೇಶ್ ಅವರು ಹೆಂಡತಿ ಮಕ್ಕಳ ಹೆಸರಲ್ಲಿ ಇಟ್ಟ ಹಣದ ಜೊತೆ ಇಲ್ಲಿಯವರೆಗೆ ಅದಕ್ಕೆ ಬಂದ ಬಡ್ಡಿ ಸೇರಿ ಒಟ್ಟು ಒಂದು ಲಕ್ಷದ ಅರವತ್ತು ಸಾವಿರ ಇದೆ. ಈಗ ಅಷ್ಟೊಂದು ಹಣ ಕೊಡಲು ನಮ್ಮ ಬಳಿ ಕ್ಯಾಶ್ ಇಲ್ಲ. ಮಧ್ಯಾಹ್ನದ ಬಳಿಕ ಬಂದರೆ ನಾನು ಎಲ್ಲ ಹಣವನ್ನು ಕೊಡುತ್ತೇನೆ ಎಂದವರ ಮಾತಿಗೆ ಇಬ್ಬರೂ ಒಪ್ಪಿ ಶಾಲೆಯತ್ತ ನಡೆದರು. ಶಾಲೆಯ ಪಕ್ಕದಲ್ಲೇ ಇದ್ದ ತನ್ನ ಮನೆಗೆ ಶ್ರೀನಿಧಿಯನ್ನು ಕರೆದುಕೊಂಡು ಹೋದ ಶ್ರೀಪತಿ ಮನೆಯಲ್ಲಿರುವ ಹೆಂಡತಿಗೆ ಅವಳನ್ನು ಪರಿಚಯಿಸಿ ತಮ್ಮೆರಡು ಹೆಣ್ಣು ಮಕ್ಕಳು ಮದುವೆಯಾಗಿ ಬೆಂಗಳೂರಲ್ಲಿ ಇರುವುದಾಗಿ ಹೇಳಿ ಶ್ರೀನಿಧಿಯಲ್ಲಿ ಅವಳ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ವಿಚಾರಿಸಲು ಶುರು ಮಾಡಿದರು. ಇನ್ನೇನು ವಾರಗಳಲ್ಲಿ ಶುರುವಾಗುವ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಅವಳಿಂದ ಬರೆಯಲು ಸಾಧ್ಯವಿಲ್ಲ. ಅಲ್ಲದೆ ಆಗಲೇ ಅವಳು ಕಂಡ ಕನಸು ನುಚ್ಚು ನೂರಾದ ಕಾರಣ ಮೊದಲೇ ಅವರಿಗೆ ತನ್ನ ಶಿಕ್ಷಣದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದರಿಂದ ಹೆಚ್ಚೇನೂ ಆಲೋಚಿಸಲು ಹೋಗದೆ, ಸರ್ ಆಗಲೇ ಹೇಳಿದಂತೆ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಡಿಗ್ರಿ ಮುಗಿಸಿ ಯಾವುದಾದರೂ ಕೆಲಸಕ್ಕೆ ಸೇರಬೇಕು ಎಂದಿದ್ದೇನೆ ಅಂತ ತೋಚಿದ್ದನ್ನು ಹೇಳಿದಳು. ಸ್ವಲ್ಪ ಸಮಯ ಎಸ್ಟೇಟ್ ಹಾಗೂ ಶಾಲೆಗೆ ಯಾವಾಗಲೂ ಧನಸಹಾಯ ಮಾಡುತ್ತಿದ್ದ ಎಸ್ಟೇಟ್ ಮಾಲೀಕರಾದ ಶ್ರೀಧರ್ ಬಗ್ಗೆ ತುಂಬ ವಿಷಯಗಳನ್ನು ಹಂಚಿಕೊಂಡ ಶ್ರೀಪತಿ ಶ್ರೀಪತಿ ಜೊತೆ ಊಟ ಮುಗಿಸಿ ಮತ್ತೊಮ್ಮೆ ಇಬ್ಬರೂ ಪೋಸ್ಟ್ ಆಫೀಸಿನತ್ತ ನಡೆದರು. ಪೋಸ್ಟ್ ಮಾಸ್ಟರ್ ಹೇಳಿದಂತೆ ಕ್ಯಾಶ್ ಇದ್ದ ಕವರನ್ನು ಶ್ರೀನಿಧಿ ಕೈಗೆ ಕೊಟ್ಟಾಗ ಅವರಿಗೂ ಬೆಳಿಗ್ಗೆಯಿಂದ ತನಗೆ ಸಹಾಯ ಮಾಡಿದ ಶ್ರೀಪತಿಯವರಿಗೂ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟು ಬಸ್ ಸ್ಟ್ಯಾಂಡಲ್ಲಿ ಬಂದು ಕುಳಿತಳು. ಕಣ್ಮುಂದೆ ನಾನಾ ಊರು ನಗರಗಳಿಗೆ ಸಾಗುತ್ತಿದ್ದ ಬಸ್ಸುಗಳನ್ನು ನೋಡಿದವಳಿಗೆ ಮುಂದೆ ಏನು ಎತ್ತ ಎನ್ನುವ ಆಲೋಚನೆಗಳು ತಲೆ ತಿನ್ನಲಾರಂಭಿಸಿದವು. ಆಗಲೇ ಶ್ರೀಪತಿಯವರಿಗೆ ಮುಂದಿನ ಓದಿನ ಬಗ್ಗೆ ತೋಚಿದ್ದನ್ನು ಹೇಳಿದ ಕಾರಣ ಅವಕಾಶಗಳ ನಗರಿಯೆಂದೇ ಕರೆಯಲ್ಪಡುವ ಬೆಂಗಳೂರಿನ ಬಸ್ ಹತ್ತಿದಳು. ಸೀಟಿಗೆ ಒರಗಿ ಕಣ್ಮುಚ್ಚಿದವಳಿಗೆ ನಿನ್ನೆಯಿಂದ ಮರೆತಿದ್ದ ವಿಷಯಗಳೇ ಪುನಃ ತಲೆ ತುಂಬಿಕೊಂಡಾಗ ಕಣ್ಣಂಚು ತೇವವಾಗಿತ್ತು. ಮುಂದೆ ಏನು ಎತ್ತ ಎನ್ನುವ ಯಾವುದರ ಬಗ್ಗೆಯೂ ಯೋಚಿಸಲು ಹೋಗದೆ ಆದದ್ದು ಆಗಲಿ ಎಂದುಕೊಂಡು ಕಿಟಕಿಯಾಚೆ ದೃಷ್ಟಿ ನೆಟ್ಟಳು.
ಬೆಳಿಗ್ಗೆ ಬೆಂಗಳೂರಿನಲ್ಲಿ ಬಸ್ ಇಳಿದು ಅಲ್ಲಿನ ವಾಹನ ಜನಸಂದಣಿಯನ್ನು ನೋಡಿದವಳಿಗೆ ತಲೆ ತಿರುಗಿದಂತಿತ್ತು. ಸ್ವಲ್ಪ ಹೊತ್ತು ಬಸ್ ಸ್ಟ್ಯಾಂಡಲ್ಲಿಯೇ ಕುಳಿತು ಮುಂದೇನು ಎನ್ನುವುದರ ಬಗ್ಗೆ ಯೋಚಿಸುತ್ತಾ ಯಾವುದಾದರೂ ಹೆಣ್ಮಕ್ಕಳ ಅನಾಥಾಶ್ರಮಕ್ಕೆ. ಬೇಡ ಬೇಡ, ಆಗಲೇ ನನ್ನಿಂದ ಅರುಣಮ್ಮ ಅನುಭವಿಸಿದ್ದೇ ಸಾಕು. ಪಿಜಿಗೆ ಸೇರೋಣವೆಂದರೆ ಸಿಟಿಗೆ ಹೊಸಬಳು, ಎಲ್ಲಿ ಯಾವ ಪಿಜಿ ಹೇಗಿದೆ ಎನ್ನುವುದು ಗೊತ್ತಿಲ್ಲ ಅಂತ ತನ್ನಲ್ಲೇ ಚರ್ಚಿಸುತ್ತಾ ಬಸ್ ಸ್ಟ್ಯಾಂಡಿನಿಂದ ಹೊರಬಂದು ಅಕ್ಕಪಕ್ಕ ಎಲ್ಲಾದರೂ ಸೈಬರ್ ಇದೆಯಾ ಎಂದು ಹುಡುಕಾಡುತ್ತಾ ಸ್ವಲ್ಪ ದೂರ ನಡೆದವಳಿಗೆ ಸೈಬರ್ ಕಾಣಿಸಿತ್ತು. ಶ್ರೀಮಂತ ಕಾಲೇಜಲ್ಲಿ ಓದಿದವಳಿಗೆ ಆಗಲೇ ಕಂಪ್ಯೂಟರ್ ಜೊತೆ ಗೆಳತಿಯರಲ್ಲಿದ್ದ ಮೊಬೈಲ್ ಉಪಯೋಗಿಸುವುದು ಕರಗತವಾಗಿತ್ತು. ಸೈಬರ್ ಒಳಗಡೆ ಹೋಗಿ ಕಂಪ್ಯೂಟರ್ ಎದುರು ಕುಳಿತು ಅಕ್ಕಪಕ್ಕದಲ್ಲಿರುವ ಪಿಜಿಯ ಬಗ್ಗೆ ಹುಡುಕಾಡಿ ತಿಂಗಳ ಬಾಡಿಗೆ ಕಡಿಮೆ ಇರುವ ನಾಲ್ಕೈದು ಪಿಜಿಗಳ ಅಡ್ರೆಸ್ ಬರೆದುಕೊಂಡು ಅಲ್ಲಿಂದ ಹೊರಬಂದಳು. ಆಟೋದವನಿಗೆ ಮೊದಲ ಪಿಜಿಯ ಅಡ್ರೆಸ್ ಹೇಳಿ ಸ್ವಲ್ಪದರಲ್ಲಿ ಅವಳು ಹೇಳಿದ ಪಿಜಿ ಎದುರು ಆಟೋ ನಿಂತಾಗ ಆಟೋದವನಿಗೆ ಹಣ ಕೊಟ್ಟು ಪಿಜಿ ಒಳಗಡೆ ಹೋಗಿ ಅಲ್ಲಿದ್ದ ಮೇಲ್ವಿಚಾರಕಿಯಾದ ಶಾರದಾ ಬಳಿ ಪಿಜಿಯ ಬಗ್ಗೆ ವಿಚಾರಿಸತೊಡಗಿದಳು. ಕಾಲೇಜಿಗೆ ಹಾಗೂ ಕೆಲಸಕ್ಕೆ ಹೋಗುವ ಹುಡುಗಿಯರು ಸೇರಿ ಒಟ್ಟು ಮೂವತ್ತು ಜನ ಇರುವ ಪಿಜಿ ಅದು. ಒಂದು ಕೋಣೆಯಲ್ಲಿ ಇಬ್ಬರಿಗೆ ಮಾತ್ರ ಇರಲು ಅವಕಾಶ. ಮೂರು ಹೊತ್ತು ಊಟ ತಿಂಡಿಯ ಜೊತೆ ಅಕ್ಕಪಕ್ಕದಲ್ಲೇ ಸರಕಾರಿ ಹಾಗೂ ಖಾಸಗಿ ಶಾಲೆಗಳು ಇದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನೆ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದವಳ ಹೊಟ್ಟೆಗೆ ಒಂದು ಬಾಟಲಿ ನೀರು ಹೋಗಿತ್ತು ಬಿಟ್ಟರೆ ಬೇರೇನಿಲ್ಲ. ಸದ್ಯಕ್ಕೆ ತಲೆಯಡಿ ಒಂದು ಸೂರು ಬೇಕಿತ್ತವಳಿಗೆ. ಜಾಸ್ತಿ ಯೋಚಿಸಲು ಹೋಗದೆ ತನ್ನ ಅಸ್ತಿತ್ವ ಹೇಳುವ ಶ್ರೀಪತಿಯವರು ಕೊಟ್ಟ ಶಾಲೆಯ ಸರ್ಟಿಫಿಕೇಟ್ ಜೊತೆ ಅಡ್ವಾನ್ಸ್ ಹಾಗೂ ತಿಂಗಳ ಬಾಡಿಗೆ ಶಾರದಾರ ಎದುರು ಇಟ್ಟು ತಾನು ಅನಾಥೆ ಎನ್ನುವುದನ್ನು ಅವರಲ್ಲಿ ಹೇಳದೆ ಮುಚ್ಚಿಟ್ಟಳು. ಕಣ್ಣೆದುರು ಇರುವ ಅಡ್ವಾನ್ಸ್ ಜೊತೆ ಕೇಳುವ ಮೊದಲೇ ಕೊಟ್ಟಿರುವ ತಿಂಗಳ ಬಾಡಿಗೆಯ ಹಣವನ್ನು ನೋಡಿದ ಶಾರದಾ ಅವಳ ಬಗ್ಗೆ ಜಾಸ್ತಿ ವಿಚಾರಿಸಲು ಹೋಗದೆ ಅಲ್ಲಿನ ಕೆಲವೊಂದು ರೂಲ್ಸ್ ಹೇಳಿ ಅಲ್ಲೇ ಇರುವ ಕೆಲಸದ ಹೆಂಗಸನ್ನು ಕರೆದು ಅವಳನ್ನು ಎರಡನೇ ಅಂತಸ್ತಿನಲ್ಲಿರುವ ಕೋಣೆಯತ್ತ ಕರೆದುಕೊಂಡು ಹೋಗುವಂತೆ ಹೇಳಿದರು. ಕೋಣೆಯಲ್ಲಿ ಎರಡು ಮಂಚ, ಕಬೋರ್ಡ್ ಜೊತೆ ಕೋಣೆಗೆ ಹೊಂದಿಕೊಂಡೇ ಬಾತ್ರೂಮ್ ವ್ಯವಸ್ಥೆ ಇತ್ತು. ಕೆಲಸದಾಳು ತೋರಿಸಿದ ಮಂಚದ ಮೇಲೆ ತನ್ನ ಬ್ಯಾಗ್ ಇಟ್ಟು ಇನ್ನೊಂದು ಹುಡುಗಿಯ ಬಗ್ಗೆ ವಿಚಾರಿಸಿದಾಗ ಹೆಸರು ರಾಗಿಣಿ, ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾಳೆ ಎಂದು ಹೇಳಿದರು. ಬ್ಯಾಗ್ ಒಳಗಿದ್ದ ಹಣ ಹಾಗೂ ಬಟ್ಟೆಯನ್ನೆಲ್ಲ ಕಬೋರ್ಡ್ ಒಳಗಡೆ ಇಟ್ಟು ಬೀಗ ಹಾಕಿ ಸ್ನಾನ ಮುಗಿಸಿ ಬಂದು ಕಿಟಕಿಯಾಚೆ ನೋಡುತ್ತಾ ನಿಂತವಳಿಗೆ ಕೆಲಸದ ಹೆಂಗಸು ಊಟಕ್ಕೆ ಕರೆದು ಹೋದರು. ಅಲ್ಲಿ ನಿರ್ದಿಷ್ಟ ಸಮಯಕ್ಕೆ ಸಿಗುವ ಊಟ ತಿಂಡಿಯ ಬಗ್ಗೆ ಹೇಳಿದ ಶಾರದಾರ ಮಾತಿಗೆ ತಲೆಯಾಡಿಸಿ ಊಟಕ್ಕೆ ಕುಳಿತಳು. ಮೊದಲ ತುತ್ತು ತಿಂದವಳಿಗೆ ನಂದಾದೀಪದ ಜೊತೆ ಪ್ರಗತಿ ಅರುಣಾರ ನೆನಪಾಗಿ ಕಣ್ಣೆರಡು ಕಣ್ಣೀರಿನಿಂದ ತುಂಬಿತ್ತು. ಬೇಗನೆ ಊಟ ಮುಗಿಸಿ ಕೋಣೆಗೆ ಬಂದು ಅಡ್ಡಾದವಳಿಗೆ ದುಃಖ ತಡೆಯಲಾಗಲಿಲ್ಲ. ಅಳುತ್ತಲೇ ನಿದ್ದೆ ಹೋಗಿದ್ದಳು. ನಾಲ್ಕು ದಿನಗಳಾದರೂ ಪೊಲೀಸ್ ಮೂಲಕವೂ ಶ್ರೀನಿಧಿಯ ಬಗ್ಗೆ ಯಾವುದೇ ಮಾಹಿತಿ ಸಿಗದಿದ್ದಾಗ ಅರುಣ ಜೊತೆ ಪ್ರಗತಿಯು ಚಿಂತಿತಳಾಗಿದ್ದಳು. ಆಗಲೇ ಆಶ್ರಮದಲ್ಲಿ ಶ್ರೀನಿಧಿ ಬಗ್ಗೆ ಮಕ್ಕಳಿಂದ ಹಿಡಿದು ಕೆಲಸದವರು ವಿಚಾರಿಸಲು ಶುರು ಮಾಡಿದಾಗ ಅವಳನ್ನು ಶ್ರೀಮಂತ ವ್ಯಕ್ತಿಯೊಬ್ಬರು ದತ್ತು ತೆಗೆದುಕೊಂಡು ಹೋಗಿದ್ದಾರೆ ಎಂದು ಎಲ್ಲರನ್ನೂ ನಂಬಿಸುವಲ್ಲಿ ಅರುಣ ಯಶಸ್ವಿಯಾಗಿದ್ದರು. ಪ್ರತಿದಿನ ಕಾಲೇಜು ಮುಗಿಯುವ ಸಮಯಕ್ಕೆ ಕಾಲೇಜಿನ ಎದುರಿರುವ ಬಸ್ ಸ್ಟ್ಯಾಂಡಲ್ಲಿ ನಿಂತಿರುವ ಸಮರ್ಥನನ್ನು ನೋಡಿಯೂ ನೋಡದಂತೆ ಹೋಗುತ್ತಿದ್ದ ಪ್ರಗತಿ ಅಂದು ಸೀದಾ ಅವನ ಬಳಿ ನಡೆದು. ಮಿಸ್ಟರ್, ನಾಲ್ಕು ದಿನದ ಹಿಂದೆಯೇ ನಿನಗೆ ಹೇಳಿದ್ದೆ ತಾನೆ ನನಗೆ ನಿನ್ನಲ್ಲಿ ಮಾತನಾಡಲು ಯಾವ ವಿಷಯಗಳೂ ಇಲ್ಲವೆಂದು. ಪುನಃ ಪುನಃ ಇಲ್ಲಿಗೆ ಯಾಕೆ ಬಂದು ಸಾಯುತ್ತೀಯಾ? ನಿಧಿ ಜೀವನ ನಿನ್ನ ಗೆಳೆಯನಿಂದ ಹಾಳಾಗಿದ್ದು ಸಾಕಾಗಿಲ್ಲವೆಂದು ನನ್ನ ಹಿಂದೆ ಬಿದ್ದಿದ್ದೀಯ ನೀನು? ಎಂದು ಕೋಪದಲ್ಲೇ ಹೇಳಿದವಳ ಮಾತಿಗೆ ತಲೆ ತಗ್ಗಿಸಿದ ಸಮರ್ಥ್, don't worry, ಇದು ನನ್ನ ನಿಮ್ಮ ಕೊನೆಯ ಭೇಟಿ. ಮುಂದೆ ನಿಮ್ಮ ಕಣ್ಣೆದುರು ಕಾಣಿಸೋಲ್ಲ. ಸಾಮ್ರಾಟ್ ಬಗ್ಗೆ ನಿಮ್ಮಲ್ಲಿ ಮಾತನಾಡಬೇಕಿತ್ತು. ಅದು ಆ ಇನ್ಸಿಡೆಂಟ್ ಆದ ಮರುದಿನದಿಂದ ಸಾಮ್ರಾಟ್ ಕಾಲೇಜಿಗೆ ಬರುತ್ತಿಲ್ಲ. ಹಾಸ್ಟೆಲ್, ಆ ಮನೆ ಎಲ್ಲೂ ಇಲ್ಲ. ಅವನ ಗೆಳೆಯರಲ್ಲಿ ವಿಚಾರಿಸಿದರೆ ಕಾಲೇಜು ಬಿಟ್ಟ ಎಂದು ಹೇಳಿದರು. ಶ್ರೀನಿಧಿಯನ್ನು ಕಾಲೇಜಿನ ಕ್ಯಾಂಪಸ್ಸಲ್ಲಿ ಮೂರ್ನಾಲ್ಕು ದಿನದಿಂದ ನೋಡಲಿಲ್ಲ. ಹೇಗಿದ್ದಾಳೆ ಅವಳು? She is fine ಅಂತ ಅಳುಕುತ್ತಲೇ ಕೇಳಿದರೆ ಸಾಮ್ರಾಟ್ ಬಗ್ಗೆ ಅವನು ಹೇಳಿದ್ದನ್ನು ಕೇಳಿಸಿಕೊಂಡವಳ ಮನಸ್ಸಲ್ಲಿ ಶ್ರೀನಿಧಿ ಮತ್ತು ಅವನ ಬಗ್ಗೆ ಬೇಡದ ವಿಷಯಗಳು ಸುಳಿದಾಡಲು ಶುರುವಾದಾಗ ಸಮರ್ಥನನ್ನು ನೋಡಿ, ನಿಧಿ ಆಶ್ರಮದಲ್ಲೇ ಇದ್ದಾಳೆ, ಅವಳಿಗೆ ಎಕ್ಸಾಮ್ಗೆ ಓದಲು ಕಾಲೇಜಿಗೆ ರಜೆ ಅನ್ನುತ್ತಾ ಅವನ ಮುಂದಿನ ಮಾತಿಗೂ ಕಾಯದೆ ಬಂದ ಬಸ್ ಹತ್ತಿ ಆಶ್ರಮಕ್ಕೆ ಹೋದಳು. ರಾತ್ರಿ ಇಡೀ ಸಮರ್ಥ್ ಮಾತಿನ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದವಳಿಗೆ ಅರುಣಾರ ನೆನಪಾದಾಗ ಅವರ ಬಳಿ ನಡೆದು ಸಾಮ್ರಾಟ್ ವಿಷಯವನ್ನು ತಿಳಿಸಿದಳು. ಅರುಣಾರವರು ಗಾಬರಿಯಲ್ಲೇ, ಛೆ, ಯಾವುದು ಆಗಬಾರದೆಂದು ಎಣಿಸಿದ್ದೇನೋ ಅದೇ ಆಗಿದೆ. ಕೊನೆಗೂ ನಿಧಿಗೆ ನನ್ನ ಮಾತಿಗಿಂತ ಆ ಹುಚ್ಚು ಕುರುಡು ಪ್ರೀತಿಯೇ ಮುಖ್ಯವಾಯಿತು ನೋಡು ಅಂದರು. ಇಲ್ಲಮ್ಮ, ನಿಧಿ ಅವನ ಜೊತೆ ಹೋಗಲು ಸಾಧ್ಯವಿಲ್ಲ. ಬೇರೆ ಎಲ್ಲಾದರೂ ಹೋಗಿರಬಹುದಾ ಎಂದು ಸಂಶಯದಲ್ಲೇ ಕೇಳಿದಾಗ. ಬೇರೆ ಎಲ್ಲಿಗೆ ಹೋಗುತ್ತಾಳೆ? ಅವಳ ಕೈಯಲ್ಲಿ ಬಿಡಿಗಾಸೂ ಇಲ್ಲ. ಆ ಹುಡುಗ ಬೇರೆ ಕಾಲೇಜ್, ಹಾಸ್ಟೆಲ್ ಎಲ್ಲಿಯೂ ಇಲ್ಲ ಎನ್ನುತ್ತೀಯ. ನಿಧಿ ಕೂಡ ಕಾಗದ ಬರೆದಿಟ್ಟು ಹೋಗಿದ್ದಾಳೆ ಎಂದರೆ ಅವರಿಬ್ಬರೂ ಜೊತೆಯಲ್ಲೇ ಊರು ಬಿಟ್ಟಿರಬೇಕು. ಇಲ್ಲವೆಂದರೆ. ಬೇಡ ಬಿಡು, ಅವಳ ಬಗ್ಗೆ ಬೇಡದ್ದು ಯೋಚಿಸುವ ಬದಲು ಆ ಹುಡುಗನೊಂದಿಗೆ ಹೋಗಿದ್ದಾಳೆ ಎನ್ನುವ ನೆಮ್ಮದಿಯಲ್ಲಿ ಇರೋಣ. ಅವಳ ಜೀವನ ಅವಳಿಷ್ಟ. ಪ್ರಗತಿ, ಇದೇ ಕೊನೆ. ಮುಂದೆ ಅವಳ ಬಗ್ಗೆ ನಮ್ಮಿಬ್ಬರ ನಡುವೆ ಯಾವ ಚರ್ಚೆಗಳೂ ನಡೆಯಬಾರದು. ನಿನ್ನ ಓದಿನ ಬಗ್ಗೆ ಗಮನ ಕೊಡು ಅನ್ನುತ್ತಾ ಅವಳನ್ನು ಅಲ್ಲಿಂದ ಕಳುಹಿಸಿದವರ ಮನಸ್ಸಲ್ಲಿ. ನಿಧಿ ನಿಜವಾಗಲೂ ಆ ಹುಡುಗನ ಜೊತೆ? ಇಲ್ಲ, ನಾನು ನೋಡಿದ ನಿಧಿ ಆ ಹುಡುಗನಿಂದ ಅಷ್ಟೆಲ್ಲ ಮೋಸ ಹೋದ ಮೇಲೂ ಅವನ ಜೊತೆ ಹೋಗಲು ಸಾಧ್ಯವಿಲ್ಲ. ಮತ್ತೆ ಬೇರೆ ಎಲ್ಲಿ ಹೋಗಿರಬಹುದು? ಚಿಕ್ಕಮಗಳೂರು? ಇಲ್ಲ. ಇಷ್ಟು ವರ್ಷಗಳಲ್ಲಿ ಅವಳ ಸಂಬಂಧಿಕರು ಅಥವಾ ಪರಿಚಯದವರಾಗಲಿ ಯಾರೂ ನಿಧಿಯನ್ನು ಹುಡುಕಿಕೊಂಡು ಬಂದಿರಲಿಲ್ಲ. ದೇವರೇ, ಆ ಮಗು ಎಲ್ಲಾದರೂ ಇರಲಿ, ಚೆನ್ನಾಗಿರಬೇಕು ಅಷ್ಟೇ ಅಂತ ಕಣ್ಮುಚ್ಚಿ ಒಂದೈದು ನಿಮಿಷ ಶ್ರೀನಿಧಿಯ ಜೊತೆಗಿನ ಒಡನಾಟವನ್ನು ನೆನಪಿಸಿಕೊಂಡವರ ಕಣ್ಣಂಚು ತೇವವಾಗಿತ್ತು. ತಡವಾಗಿಯೇ ಎಚ್ಚರಗೊಂಡ ಶ್ರೀನಿಧಿ ಎದ್ದು ತನ್ನೆದುರು ಮೊಬೈಲಲ್ಲಿ ಮಾತನಾಡುತ್ತಾ ಇರುವ ಹುಡುಗಿಯನ್ನು ನೋಡಿ ನಸುನಕ್ಕು ಬಾತ್ರೂಮ್ ಒಳಗಡೆ ಹೋಗಿ ಹೊರಗಡೆ ಬಂದವಳಲ್ಲಿ ಆ ಹುಡುಗಿ ನಗುತ್ತಾ, ಹಾಯ್, ರಾಗಿಣಿ ಅಂತ, ಇಲ್ಲೇ ಪ್ರೈವೇಟ್ ಕಂಪನಿಯಲ್ಲಿ ಎಚ್ ಆರ್ ಕೆಲಸ, ಹಾಸನದವಳು, ಸದ್ಯಕ್ಕೆ ಬೆಂಗಳೂರು ನನ್ನ ಮನೆ. ನಿನ್ನ ಹೆಸರು ಶ್ರೀನಿಧಿ ರೈಟ್? ಸ್ಟೂಡೆಂಟ್ ಅಂತ ಶಾರದಾ ಆಂಟಿ ಹೇಳಿದರು. ನೈಸ್ ಟು ಮೀಟ್ you ಅನ್ನುತ್ತಾ ಅವಳತ್ತ ಕೈ ಚಾಚಿದಾಗ ಶ್ರೀನಿಧಿ ನಸುನಕ್ಕು ಕೈ ಮಿಲಾಯಿಸಿದಳು. ತನ್ನ ಬಗ್ಗೆ ವಿಚಾರಿಸಿದವಳಲ್ಲಿ ಶಾರದಾರ ಬಳಿ ಹೇಳಿದ ಸುಳ್ಳನ್ನೇ ಹೇಳಿದಾಗ ಇಬ್ಬರೂ ಸ್ವಲ್ಪ ಹೊತ್ತು ಕೂತು ಮಾತನಾಡಿ ಊಟಕ್ಕೆ ಹೋದರು. ಅಲ್ಲಿ ರಾಗಿಣಿ ತನ್ನ ಪರಿಚಯದ ಕೆಲವೊಂದು ಹುಡುಗಿಯರನ್ನು ಶ್ರೀನಿಧಿಗೆ ಪರಿಚಯಿಸಿದಳು. ಊಟ ಮುಗಿಸಿ ಕೋಣೆಗೆ ಬಂದ ರಾಗಿಣಿ ಲ್ಯಾಪ್ಟಾಪ್ ಹಿಡಿದು ಕುಳಿತರೆ ಕಿಟಕಿಯ ಬಳಿ ನಿಂತ ಶ್ರೀನಿಧಿ ತನ್ನದೇ ಆಲೋಚನೆಗಳಲ್ಲಿ ಕಳೆದು ಹೋಗಿ ನಿಮಿಷಗಳ ಬಳಿಕ ಮಂಚದ ಮೇಲೆ ಅಡ್ಡಾದವಳ ತಲೆಯಲ್ಲಿ ಮುಂದೆ ಏನು ಎನ್ನುವ ಆಲೋಚನೆಗಳ ಜೊತೆ ತನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನು ನೆನೆದು ಮತ್ತೊಮ್ಮೆ ಅವಳ ಕಣ್ಣು ತುಂಬಿತ್ತು. ಮಧ್ಯರಾತ್ರಿಯಲ್ಲಿ ನಿದ್ದೆಯಿಂದ ತಕ್ಷಣ ಎದ್ದು ಕುಳಿತು ಅರುಣಮ್ಮ ಆ ದಿನ ಸಾಮ್ರಾಟ್ ಅಪ್ಪನ ಕಂಪನಿ ಇರುವುದು ಬೆಂಗಳೂರಿನಲ್ಲಿ ಎಂದಿದ್ದರು. ಅಂದರೆ ನಾನು ಪುನಃ ಅವನಿರುವ ಊರಿಗೆ ಬಂದೆನಾ? ಛೆ, ಎಲ್ಲರಿಂದ ದೂರ ಹೋಗಬೇಕು ಎನ್ನುವ ಧಾವಂತದಲ್ಲಿ ಇದರ ಬಗ್ಗೆ ಯೋಚಿಸಲೇ ಇಲ್ಲ. ಇಲ್ಲಿಂದ ಬೇರೆ ಕಡೆ ಎಂದರೆ ಆಗಲೇ ಅಡ್ವಾನ್ಸ್ ಹಾಗೂ ಈ ತಿಂಗಳ ಬಾಡಿಗೆ ಹಣ ಕೊಟ್ಟಾಗಿದೆ. ಹೀಗೆಯೇ ಹಣ ಹಾಳು ಮಾಡುತ್ತಾ ಹೋದರೆ ನನ್ನ ಮುಂದಿನ ಜೀವನದ ಗತಿಯೇನು? ಅಲ್ಲದೆ ಅಪ್ಪ ಕಷ್ಟಪಟ್ಟು ಕೂಡಿಟ್ಟ ಹಣ ಅದು. ಬಿ ಸ್ಟ್ರಾಂಗ್ ನಿಧಿ, ಅವನು ನಿನ್ನ ಕಣ್ಣೆದುರು ಬರುತ್ತಾನೆ ಎನ್ನುವ ನಂಬಿಕೆ ನಿನಗಿದೆಯಾ? ದೈಹಿಕ ಆಸೆ ತೀರಿಸಿಕೊಳ್ಳಲು ಪ್ರೀತಿಯ ನೆಪ ಮಾಡಿಕೊಂಡು ನನಗೆ ಹತ್ತಿರ ಆದವನು ಪುನಃ ನನ್ನನ್ನು ಹುಡುಕುತ್ತಾ ಬರುತ್ತಾನಾ? ಖಂಡಿತ ಇಲ್ಲ. ಇನ್ನು ನಾನು ಸತ್ತರೂ ಬದುಕಿದ್ದರೂ ಇಲ್ಲಿಯೇ ಅಂದುಕೊಳ್ಳುತ್ತಾ ತನ್ನೆಲ್ಲ ಯೋಚನೆಗಳಿಗೆ ಪೂರ್ಣ ವಿರಾಮವಿಟ್ಟು ಮಂಚದಲ್ಲಿ ಅಡ್ಡಾದಳು.
ಮರುದಿನ ಸ್ವಲ್ಪ ತಡವಾಗಿಯೇ ಎದ್ದ ಶ್ರೀನಿಧಿ ತಿಂಡಿ ಮುಗಿಸಿ ತನ್ನ ಸರ್ಟಿಫಿಕೇಟ್ ಜೊತೆ ಸ್ವಲ್ಪ ಹಣವನ್ನು ಬ್ಯಾಗ್ ಒಳಗಡೆ ಹಾಕಿಕೊಂಡು ಪಿಜಿಯಿಂದ ಹೊರಟು ಕಾಲೇಜಿನ ಅಕ್ಕ ಪಕ್ಕದಲ್ಲಿ ಸಿಗುವ ಮೂರ್ನಾಲ್ಕು ಕೋಚಿಂಗ್ ಸೆಂಟರಲ್ಲಿ ತನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗುವ ಹಾಗೆ ಅವರಲ್ಲಿ ಮಾಹಿತಿಯನ್ನು ಕೇಳಿ ಪಡೆದು ಪಿಜಿ ಸೇರಿದಳು. ರಾಗಿಣಿ ತನ್ನ ಕೆಲಸ ಮುಗಿಸಿ ಬಂದಾಗ ಕೈಯಲ್ಲಿ ಕಾಗದ ಹಿಡಿದು ಮಂಚದ ಮೇಲೆ ಕುಳಿತು ಗಾಢವಾಗಿ ಯೋಚಿಸುತ್ತಿದ್ದವಳ ಬಳಿ ನಡೆದು ಏನೆಂದು ವಿಚಾರಿಸಿದಾಗ ತನ್ನ ಮುಂದಿನ ವಿದ್ಯಾಭ್ಯಾಸದ ಜೊತೆ ಇವತ್ತು ಹೋಗಿ ಬಂದ ಕೋಚಿಂಗ್ ಸೆಂಟರ್ ಬಗ್ಗೆ ಹೇಳಿದಳು. ರಾಗಿಣಿ ಅವಳ ಕೈಯಲ್ಲಿದ್ದ ಕೋಚಿಂಗ್ ಸೆಂಟರ್ ಡೀಟೇಲ್ಸ್ ಇದ್ದ ಕಾಗದವನ್ನೆಲ್ಲ ಹರಿದು ಅವಳಿಗೆ ತನ್ನ ಪರಿಚಯದ ಕೋಚಿಂಗ್ ಸೆಂಟರ್ ಅಡ್ರೆಸ್ ಕೊಟ್ಟು, ಇಲ್ಲಿಂದ ಹತ್ತು ನಿಮಿಷ ಬಸ್ ಪ್ರಯಾಣ ಅಷ್ಟೆ. ನನ್ನ ಫ್ರೆಂಡ್ ಹಾಗೂ ಅವಳ ಹಸ್ಬೆಂಡ್ ಸೇರಿ ನಡೆಸುತ್ತಿರುವ ಕೋಚಿಂಗ್ ಸೆಂಟರ್ ಅದು. ತುಂಬ ಫೇಮಸ್ ಕೂಡ. ನಿನ್ನ ಬಗ್ಗೆ ಎಲ್ಲ ಹೇಳಿರುತ್ತೇನೆ. ನಾಳೆ ಅಲ್ಲಿಗೆ ಹೋಗು ಎಂದವಳ ಮಾತಿಗೆ ಶ್ರೀನಿಧಿ ನಸುನಕ್ಕು ಅವಳಿಗೊಂದು ಧನ್ಯವಾದ ಹೇಳಿ ಮಲಗಿದಳು. ಮರುದಿನ ರಾಗಿಣಿ ಹೇಳಿದ ಕೋಚಿಂಗ್ ಸೆಂಟರಿಗೆ ಹೋದವಳಲ್ಲಿ ಚೆನ್ನಾಗಿ ಮಾತನಾಡಿದ ದಂಪತಿಗಳ ಮಾರ್ಗದರ್ಶನದಂತೆ ಫೀಸ್ ಕಟ್ಟಿ ದ್ವಿತೀಯ ಪಿಯು ಸಪ್ಲಿಮೆಂಟರಿ ಎಕ್ಸಾಮ್ ಕಟ್ಟುವ ಸಲುವಾಗಿ ಅಲ್ಲಿ ಸೇರಿ ಮಧ್ಯಾಹ್ನದ ತನಕ ಕ್ಲಾಸ್ ಇದ್ದರೂ ಪಿಜಿಯಲ್ಲೇ ಕುಳಿತು ಓದುವ ನಿರ್ಧಾರ ಮಾಡಿ ಅವರಿಂದ ಬುಕ್ ಪಡೆದಿದ್ದಳು. ಆದರೆ ಪಿಜಿಗೆ ಬಂದು ಪುಸ್ತಕ ಕೈಯಲ್ಲಿ ಹಿಡಿದಾಗ ಆಶ್ರಮ, ಕಾಲೇಜು ಹಾಗೂ ಸಾಮ್ರಾಟ್ ನೆನಪುಗಳು ಅವಳನ್ನು ಆವರಿಸಿ ದಿನದಿಂದ ದಿನಕ್ಕೆ ಇನ್ನಷ್ಟು ಕಣ್ಣೀರಾಕುತ್ತಿದ್ದದ್ದು. ತಾನು ಹೀಗೆಯೇ ನಾಲ್ಕು ಗೋಡೆಗಳ ಮಧ್ಯೆ ಇದ್ದರೆ ಹುಚ್ಚಿಯಾಗುತ್ತೇನೆ ಎಂದು ಹೆದರಿ ಮಧ್ಯಾಹ್ನದ ತನಕ ಇಷ್ಟವಿಲ್ಲದಿದ್ದರೂ ಕೋಚಿಂಗ್ ಸೆಂಟರ್ನಲ್ಲಿ ನಡೆಯುವ ಕ್ಲಾಸಿಗೆ ಹೋಗಲಾರಂಭಿಸಿದಳು. ತೊಟ್ಟುಕೊಳ್ಳಲು ಆಶ್ರಮದಿಂದ ತಂದ ಸಾಧಾರಣ ಐದಾರು ಜೊತೆ ಬಟ್ಟೆಗಳನ್ನು ಬಿಟ್ಟರೆ ಬೇರೆ ಅವಳಲ್ಲಿ ಏನೂ ಇರಲಿಲ್ಲ. ಪ್ರತಿದಿನ ರಾಗಿಣಿ ಹಾಗೂ ಇತರೆ ಪಿಜಿ ಹುಡುಗಿಯರು ತೊಡುವ ಬೆಲೆ ಬಾಳುವ ಬಟ್ಟೆ, ಅದಕ್ಕೆ ಬೇಕಾದ ಕಿವಿಓಲೆ, ವಾಚು, ಚಪ್ಪಲ್ ಎಲ್ಲವುದನ್ನು ನೋಡಿ ಮುಂದೊಂದು ದಿನ ತುಂಬ ಸಂಬಳ ಬರುವ ಕೆಲಸಕ್ಕೆ ಸೇರಿ ತಾನೂ ಆ ರೀತಿಯ ಬಟ್ಟೆ ಧರಿಸಬೇಕು, ಅಲ್ಲಿಯವರೆಗೆ ಅಂತಹ ಬಟ್ಟೆಗಳ ವ್ಯಾಮೋಹವೇ ಬೇಡವೆಂದು ಈಗ ತನ್ನಲ್ಲಿರುವ ಹಣದಿಂದ ಕಡಿಮೆ ಬೆಲೆಯ ಸ್ವಲ್ಪ ಬಟ್ಟೆಗಳನ್ನು ಖರೀದಿಸಿ ಉಳಿದ ಹಣವನ್ನು ಪಿಜಿ ಪಕ್ಕದಲ್ಲೇ ಇದ್ದ ಬ್ಯಾಂಕ್ ಒಂದರಲ್ಲಿ ತನ್ನ ಹೆಸರಿನ ಖಾತೆ ತೆಗೆದು ಅದರಲ್ಲಿ ಜಮಾ ಮಾಡಿದಳು. ಹೀಗೆ ತನ್ನವರು ಎಂದುಕೊಂಡು ಬದುಕುತ್ತಿದ್ದ ಶ್ರೀನಿಧಿ ಮತ್ತೊಮ್ಮೆ ಅವರನ್ನೆಲ್ಲ ಕಳೆದುಕೊಂಡು ಅನಾಥೆಯಾಗಿ ನೋವಿನ ಮೂಟೆಗಳ ಜೊತೆ ಬೆಂಗಳೂರಿನಲ್ಲಿ ತನ್ನ ಮುಂದಿನ ಜೀವನಕ್ಕೆ ನಾಂದಿ ಹಾಡಿದ್ದಳು. ತಿಂಗಳುಗಳು ಕಳೆದು ಶ್ರೀನಿಧಿಯ ಎಕ್ಸಾಮ್ ಶುರುವಾಗಿತ್ತು. ಓದಿನಲ್ಲಿ ತುಂಬ ಬುದ್ಧಿವಂತೆಯಾಗಿದ್ದರೂ ಪದೇ ಪದೇ ಬದುಕಿನಲ್ಲಿ ಸಿಕ್ಕ ಹೊಡೆತದಿಂದ ಹೈರಾಣಾಗಿ ಓದಿನಲ್ಲಿ ಆಸಕ್ತಿ ಕಳೆದುಕೊಂಡ ಕಾರಣ ದ್ವಿತೀಯ ಶ್ರೇಣಿಯಲ್ಲಿ ಪಾಸಾಗಿ ರಾಗಿಣಿ ಮೂಲಕ ಪಕ್ಕದಲ್ಲೇ ಇದ್ದ ಸರಕಾರಿ ಕಾಲೇಜಲ್ಲಿ ಬಿಎಸ್ಸಿಗೆ ಸೇರ್ಪಡೆಗೊಂಡಿದ್ದಳು. ಕಾಲೇಜು ಬೇಗ ಮುಗಿಯುವುದರಿಂದ ಪಿಜಿಯಲ್ಲಿ ಒಬ್ಬಳಿಗೆ ಕೂರಲು ಬೇಸರವಾಗಿ.
ಪಾರ್ಟ್ ಟೈಮ್ ಕೆಲಸಕ್ಕೆ ಸೇರುವ ಬಗ್ಗೆ ಆಲೋಚಿಸಿ ಪಿಜಿಗಿಂತ ತುಸು ದೂರವಿರುವ ಕ್ಲಿನಿಕ್ಕೊಂದರಲ್ಲಿ ಸಂಜೆ ನಾಲ್ಕರಿಂದ ಒಂಬತ್ತು ಗಂಟೆಯ ತನಕ ರಿಸೆಪ್ಷನಿಸ್ಟ್ ಆಗಿ ಕೆಲಸಕ್ಕೆ ಸೇರಿಕೊಂಡಳು. ತಿಂಗಳಿಗೆ ನಾಲ್ಕು ಸಾವಿರ ಸಂಬಳವಾದರೂ ಆಸಕ್ತಿಯಿಂದ ಕೆಲಸ ಮಾಡುತ್ತಾ ಆದಷ್ಟು ತನ್ನೆಲ್ಲ ನೋವನ್ನು ಮರೆತು ಹೊಸ ಶ್ರೀನಿಧಿಯಾಗಿ ಬದಲಾಗುತ್ತಿದ್ದಳು. ಭಾನುವಾರ ರಾಗಿಣಿಗೆ ಕೆಲಸಕ್ಕೆ ರಜೆಯಿದ್ದು ಹೊರಗಡೆ ಬರುವಂತೆ ಅವಳನ್ನು ಒತ್ತಾಯಿಸಿದರೆ ಕ್ಲಿನಿಕ್ ನೆಪ ಒಡ್ಡಿ ಪಿಜಿ ಹಾಗೂ ಕಾಲೇಜಲ್ಲಿ ಯಾರ ಜೊತೆಯೂ ಅಷ್ಟು ಬೆರೆಯದೆ ತನ್ನಷ್ಟಕ್ಕೆ ಇದ್ದುಬಿಡುತ್ತಿದ್ದಳು. ಮೊದಲ ಸೆಮಿಸ್ಟರ್ ಮುಗಿದು ರಜೆ ಸಿಕ್ಕಾಗ ರಾಗಿಣಿ ಶ್ರೀನಿಧಿಯ ಬಳಿ ಊರಿಗೆ ಹೋಗುವುದರ ಬಗ್ಗೆ ವಿಚಾರಿಸಿದಳು. ಏನೋ ಸುಳ್ಳು ಹೇಳಿ ವಿಷಯ ಮರೆಸಿದವಳನ್ನು ಸೂಕ್ಷ್ಮವಾಗಿ ಗಮನಿಸಿದ ರಾಗಿಣಿ ಮನಸ್ಸಲ್ಲಿ, ಈ ಪಿಜಿಗೆ ಇವಳು ಬಂದು ಆಗಲೇ ಒಂದು ವರ್ಷ ಆಗುತ್ತಾ ಬಂತು. ಒಮ್ಮೆಯೂ ಮನೆಯವರ ಬಗ್ಗೆ ಮಾತನಾಡಿದ್ದನ್ನು ನಾನು ಕೇಳಲಿಲ್ಲ. ಕೂಲಿ ಕೆಲಸದಾಳುಗಳ ಕೈಯಲ್ಲೂ ಕೀಪ್ಯಾಡ್ ಮೊಬೈಲ್ ಇರುವ ಕಾಲವಿದು. ಅಂಥದರಲ್ಲಿ ಅವಳ ಮನೆಯವರು ಪಿಜಿ ನಂಬರ್ ಅಥವಾ ನನ್ನ ನಂಬರಿಗೆ ಫೋನ್ ಮಾಡಿದ್ದನ್ನು ಇದುವರೆಗೂ ನೋಡಿಲ್ಲ. ಈಗಂತೂ ಕ್ಲಿನಿಕ್ ಕೆಲಸಕ್ಕೆ ಸೇರಿದ ಮೇಲೆ ಹುಡುಗಿ ಮಾತಿಗೂ ಸಿಗುತ್ತಿಲ್ಲ. ಏನೋ ಮುಚ್ಚಿಡುತ್ತಿದ್ದಾಳೆ ನಮ್ಮಿಂದ ಎನ್ನುವ ಸಣ್ಣ ಸಂಶಯ ಮನೆ ಮಾಡಿತ್ತು. ದಿನಗಳು ಕಳೆದು ಎರಡನೇ ಸೆಮಿಸ್ಟರ್ ಶುರುವಾಗಿತ್ತು. ಕಾಲೇಜಿನ ಜೊತೆ ಕ್ಲಿನಿಕ್ ಕೆಲಸಕ್ಕೆ ಒಗ್ಗಿಕೊಂಡ ಶ್ರೀನಿಧಿ ಪಿಜಿಗೆ ವಾಪಸ್ಸಾಗಿ ಊಟ ಮುಗಿಸಿ ರಾಗಿಣಿ ಬಳಿ ಒಂದೆರಡು ಮಾತನಾಡಿ ಮಲಗಿ ಬಿಡುತ್ತಿದ್ದಳು. ಅದೊಂದು ದಿನ ಅವಳಿಗಾಗಿಯೇ ಕಾಯುತ್ತಿದ್ದ ರಾಗಿಣಿ ಸ್ವೀಟ್ ಬಾಕ್ಸ್ ಅವಳತ್ತ ಚಾಚಿದಾಗ, ಅಕ್ಕ ನಿಮ್ಮ ಬರ್ತ್ಡೇಯಾ? ಬೆಳಿಗ್ಗೆ ನೀವೇನೂ ಹೇಳಲೇ ಇಲ್ಲ. ಎನಿವೆ ಹ್ಯಾಪಿ ಬರ್ತ್ಡೇ ಅಕ್ಕ ಅಂತ ಖುಷಿಯಲ್ಲೇ ನಸುನಕ್ಕು ಸ್ವೀಟ್ ತೆಗೆದುಕೊಂಡವಳನ್ನು ನೋಡಿ, ಅಬ್ಬಾ ನೀನು ನಕ್ಕಾಗ ಇಷ್ಟೊಂದು ಕ್ಯೂಟಾಗಿ ಕಾಣಿಸುತ್ತೀ ಎಂದು ಇವತ್ತೇ ಗೊತ್ತಾಗಿದ್ದು. ಹೌದು, ಯಾವಾಗಲೂ ನಗುವೇ ಮರೆತಿರುವ ಹಾಗೆ ಇರುತ್ತೀಯಲ್ಲ, ಏನಾಗಿದೆ? ತುಂಬ ದಿನದಿಂದ ನಿನ್ನಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡಬೇಕೆಂದಿದ್ದೆ, ಇಲ್ಲಿ ಬಾ ಅನ್ನುತ್ತಾ ಸ್ವೀಟ್ ಬಾಕ್ಸ್ ಅಲ್ಲೇ ಮಂಚದ ಮೇಲಿಟ್ಟು ಇಬ್ಬರು ಅಕ್ಕಪಕ್ಕ ಕುಳಿತರು. ನೀನು ಮೊದಲ ದಿನ ನನ್ನ ಬಳಿ ಹೇಳಿದ್ದು ನಿಜವಾ? ಯಾಕೆಂದರೆ ಈ ಪಿಜಿಗೆ ಬಂದವರೆಲ್ಲ ನನ್ನನ್ನು ಸೇರಿಸಿ ಮೂರು ತಿಂಗಳಿಗೊಮ್ಮೆ ಅಥವಾ ಹಬ್ಬ ಹರಿದಿನವೆಂದು ತಮ್ಮ ಊರುಗಳಿಗೆ ಹೋದರೆ ನೀನು ಈ ಪಿಜಿ, ಕಾಲೇಜು ಮತ್ತು ಆ ಕ್ಲಿನಿಕ್ ಬಿಟ್ಟು ಬೇರೆಲ್ಲಿಯೂ ಹೋಗಿಲ್ಲ. ಎಲ್ಲ ಮೊಬೈಲ್ ಉಪಯೋಗಿಸಿದರೆ ನಿನ್ನ ಬಳಿ ಅದು ಕೂಡ ಇಲ್ಲ. ನಿಧಿ ನಿಜ ಹೇಳು, ಯಾಕೆ ನೀನು ಊರಿಗೆ ಹೋಗುತ್ತಿಲ್ಲ? ನಿನಗಾಗಿ ಯಾರೂ ಇಲ್ಲಿಯವರೆಗೆ ಪಿಜಿ ಬಳಿ ಕೂಡ ಬಂದಿಲ್ಲ.
ನಿನಗೆ ಇಷ್ಟವಿದ್ದರೆ ಮಾತ್ರ ಹೇಳು ಎನ್ನುವಾಗಲೇ ಶ್ರೀನಿಧಿ ಕಣ್ಣುಗಳೆರಡೂ ಕಣ್ಣೀರಿನಿಂದ ತುಂಬಿದ್ದವು. ಒಮ್ಮೆ ಅವಳನ್ನು ನೋಡಿ ಗಾಬರಿಗೊಂಡ ರಾಗಿಣಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು I am sorry ಕಣಮ್ಮ, ನಿನ್ನ ವಯಸ್ಸಿನ ಮಕ್ಕಳೆಲ್ಲ ಕಾಲೇಜು, ಫ್ರೆಂಡ್ಸು, ಮೂವಿ, ಮಾಲ್ ಎಂದು ಲೈಫನ್ನು ಎಂಜಾಯ್ ಮಾಡುವಾಗ ನೀನು ಮಾತ್ರ ಜೀವನದಲ್ಲಿ ಯಾವುದೇ ಆಸಕ್ತಿ ಇಲ್ಲದಂತೆ ಇರುವುದನ್ನು ನೋಡಿ ಇದನ್ನೆಲ್ಲ ಕೇಳಿದೆ ಎಂದವಳ ಕೈ ಹಿಡಿದ ಶ್ರೀನಿಧಿ. ನೀವು ಹೇಳಿದ ಹಾಗೆ ಲೈಫನ್ನು ಎಂಜಾಯ್ ಮಾಡಲು ನನಗೆ ಈ ಜೀವನದಲ್ಲಿ ಯಾವ ಆಸಕ್ತಿಯೂ ಇಲ್ಲಕ್ಕ. ಯಾಕೆಂದರೆ ನಾನು ಅನಾಥೆ. ವರ್ಷಗಳ ಹಿಂದೆ ಕಾರು ಆಕ್ಸಿಡೆಂಟಲ್ಲಿ ಅಪ್ಪ, ಅಮ್ಮ, ತಂಗಿ ಎಲ್ಲ ನನ್ನನ್ನು ಅನಾಥಳನ್ನಾಗಿ ಮಾಡಿ ಹೋದರು. ಪಿ ಜಿ ಓನರ್ ಜೊತೆ ನಿಮ್ಮಲ್ಲಿ ನನ್ನ ಬಗ್ಗೆ ಸುಳ್ಳು ಹೇಳಲು ಒಂದು ನನ್ನ ವಯಸ್ಸು ಹಾಗೂ ನಾನು ಅನಾಥೆ ಎನ್ನುವುದೇ ಕಾರಣ. ನಾನಿದ್ದ ಸ್ಥಿತಿಗೆ ಸುಳ್ಳು ಹೇಳಲೇಬೇಕಾದ ಅನಿವಾರ್ಯತೆ ಇತ್ತು. ಅದಕ್ಕೆ ಸುಳ್ಳು ಹೇಳಿ ಇಲ್ಲಿದ್ದೇನೆ ಎಂದವಳಿಗೆ ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅತ್ತಳು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.